ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಶೃಂಗಾರ ಕಾವ್ಯದ ಮುಂದಿನ ಸಂಚಿಕೆಯನ್ನು ನಮ್ಮ ನೆಚ್ಚಿನ ಲೇಖಕರು ಮಲೇಷಿಯಾ ಪ್ರವಾಸದಲ್ಲಿರುವುದರಿಂದ ಪ್ರಕಟಿಸಿಲ್ಲ, ಮುಂದಿನ ದಿನಗಳಲ್ಲಿ ಪ್ರಕಟಿಸುತ್ತಾರೆ. ಇಂದಿನ ಕತೆ ಯಾರ ಒಲವು ಯಾರಿಗೆ, ಭಾಗ 26. ಲೇಖಕರು ಕೈಸರ್ಜಹ. ಅನುಜಾಳ ತಂದೆ ತಾಯಿ ಬೆಂಗಳೂರಿಗೆ ವಾಪಸ್ ಹೋದ ನಂತರ ಬೆಳಗ್ಗೆ ಮಗುವಿನ ಜೊತೆ ಮನೆಗೆ ಬಂದ ಪ್ರಶಾಂತ್ನನ್ನು ಎಲ್ಲರೂ ಏನಾಯಿತು ಎಂದು ಕೇಳುವರು. ಏನಿಲ್ಲ, ಜ್ವರ ಜಾಸ್ತಿಯಾಗಿ ಪ್ರಜ್ಞೆ ತಪ್ಪಿದ್ದ ಎಂದು ಸುಳ್ಳು ಹೇಳುವನು. ಮಗುವನ್ನು ಎತ್ತಿಕೊಂಡ ಅನುಜ ಬಾಟಲಿಯಿಂದ ಹಾಲು ಕುಡಿಸಿ ಸೇಬನ್ನು ಸ್ಮ್ಯಾಶ್ ಮಾಡಿ ತಿನ್ನಿಸಿ ಮಮತಾರವರ ಹತ್ತಿರ ಕೊಟ್ಟು ಕೋಣೆಗೆ ಹೋಗುವಳು. ಪ್ರಶಾಂತ್, ಯಾಕೆ ಏನಾಯಿತು? ಅವಳನ್ನು ಅಪ್ಪಿಕೊಂಡು ಅತ್ತವನು ಅನು ಎಂದು ಹೇಳುತ್ತಾನೆ ಅಷ್ಟೇ. ಗಾಬರಿಯಾದವಳು ಏನಾಯಿತು ಅಂತ ಹೇಳಿ ಪ್ರಶಾಂತ್, ನನಗೆ ಭಯವಾಗುತ್ತಿದೆ ಎಂದು ಹೇಳಿದಾಗ ಡಾಕ್ಟರ್ ಹೇಳಿದ್ದೆಲ್ಲವನ್ನು ಹೇಳಿ ಮುಗಿಸಿ, ಅನು, ನೀನು ನಮ್ಮ ಸನತ್ನನ್ನು ನೋಡಿಕೊಳ್ಳುತ್ತೀಯಲ್ಲ, ನನಗೆ ಆ ಸುಕನ್ಯಾಳ ಮೇಲೆ ಚೂರೂ ನಂಬಿಕೆ ಇಲ್ಲ. ಅವಳು ಮಗುವನ್ನು ಜೋಪಾನವಾಗಿ ನೋಡಿಕೊಳ್ಳುವುದಿಲ್ಲ. ಮತ್ತೆ ಅವಳ ಜೊತೆ ಇದ್ದರೆ ಪಾಪ ಅವಳ ಗುಣಗಳನ್ನೇ ಕಲಿಯುತ್ತೆ ಮಗು. ಸನತ್ನನ್ನು ನೀನು ಒಳ್ಳೆ ಗುಣಗಳ ಜೊತೆ ಆರೋಗ್ಯವಾಗಿ ಬೆಳೆಸುತ್ತೀಯ ಅಂತ ನಾನು ಅವನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ನಿನಗೆ ಏನು ಬೇಜಾರಿಲ್ಲ ತಾನೆ? ಏನು ಮಾತು ಅಂತ ಹೇಳುತ್ತಿದ್ದೀರಾ ಪ್ರಶಾಂತ್? ನನಗೆ ಯಾವತ್ತಿದ್ದರೂ ಸನತ್ನೇ ದೊಡ್ಡ ಮಗ. ನಿಜ ಹೇಳಬೇಕು ಅಂದರೆ ಅವನ ಕಾಲುಗುಣದಿಂದಲೇ ನಾನು ಗರ್ಭಿಣಿಯಾಗುತ್ತಿರುವುದು. ಅವನನ್ನು ನಾನು ತುಂಬಾ ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ. ಆದರೆ ಅವನು ಇನ್ನೂ ಚಿಕ್ಕ ಮಗು, ಅವನ ಬೆಳವಣಿಗೆಗೆ ಪೋಷಣೆಗೆ ತಾಯಿಯ ಹಾಲು ತುಂಬವೇ ಮುಖ್ಯ. ಅದಕ್ಕಾಗಿಯಾದರೂ ನೀವು ಸುಕನ್ಯಾಳನ್ನು ಇಲ್ಲಿಗೆ ಬರೋಕೆ ಹೇಳಬೇಕು. ನೋಡಿ, ಕೋಪ ಮಾಡಿಕೊಳ್ಳಬೇಡಿ, ಆದರೆ ಸನತ್ಗಾಗಿ ನಾವು ಅವಳನ್ನು ಇಲ್ಲಿ ಸಹಿಸಿಕೊಳ್ಳಲೇಬೇಕು. ಪ್ರಶಾಂತ್, ಮತ್ತೆ ಅವಳು ಎಷ್ಟೇ ಕೆಟ್ಟವಳಾದರೂ ಒಂದು ತಾಯಿಯಲ್ಲವಾ? ಒಬ್ಬ ತಾಯಿಯಿಂದ ಮಗುವನ್ನು ದೂರ ಮಾಡುವ ಪಾಪ ನಮಗೆ ಬೇಡ ಪ್ರಶಾಂತ್, ಪ್ಲೀಸ್ ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ. ಹಾಗಿದ್ದರೆ ಅವಳು ನಿನ್ನ ಜೊತೆ ಮಾಡಿದ್ದ ಅನ್ಯಾಯಗಳನ್ನೆಲ್ಲ ಮರೆತು ಅವಳನ್ನು ಇಲ್ಲಿ ಇರುವುದಕ್ಕೆ ಹೇಳಬೇಕು ಅಂತಾನಾ ನೀನು ಹೇಳುತ್ತಿರುವುದು?
ಅವಳು ಮಾಡಿದ್ದು ಮಹಾ ತಪ್ಪು. ಹಾಗಂತ ಅವಳು ನಿಮ್ಮ ಹೆಂಡತಿ, ಅದು ಅಲ್ಲದೆ ಸನತ್ಗೆ ಜನ್ಮ ಕೊಟ್ಟ ತಾಯಿ. ಇನ್ನೂ ಇದನ್ನು ನಾವು ಯಾವತ್ತೂ ಮರೆಯಬಾರದು ಅಲ್ಲವಾ? ಪ್ಲೀಸ್ ಇದೊಂದು ಸಲ ಸನತ್ಗಾಗಿ ಪ್ರಶಾಂತ್, ನೀವು ಮನಸ್ಸು ಮಾಡಿ ಎಂದು ಕೇಳುವಾಗ, ನೀನು ಬೇರೆ ಗರ್ಭಿಣಿ, ಇಂತಹ ಸಮಯದಲ್ಲಿ ಅವಳು ನಿನಗೆ ಏನಾದರೂ ಅಪಾಯ ಮಾಡಿದರೆ? ಇಲ್ಲ ಇಲ್ಲ, ನಾನು ಅವಳನ್ನು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಕರೆತರೋದಿಲ್ಲ ಅನು. ನಾನು ಅವಳಿಂದ ದೂರನೇ ಇರುತ್ತೇನೆ ಪ್ರಶಾಂತ್. ಅವಳ ಕಪಟ ಬುದ್ಧಿಯೆಲ್ಲ ತಿಳಿದ ಮೇಲೆಯೂ ಅವಳೊಂದಿಗೆ ಯಾವುದೇ ಕಾರಣಕ್ಕೂ ಹತ್ತಿರ ಹೋಗುವುದಿಲ್ಲ. ಹುಷಾರಾಗಿರುತ್ತೇನೆ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಆ ಮುಗ್ಧ ಮಗುವಿನ ಬಗ್ಗೆ ಯೋಚಿಸಿ ಪ್ರಶಾಂತ್ ಎಂದು ಹೇಳುವಳು. ಅವಳ ಮಾತುಗಳನ್ನು ಕೇಳುತ್ತಾ ನಕ್ಕವನು, ನಿನ್ನದು ತುಂಬ ದೊಡ್ಡ ಮನಸ್ಸು ಅನು. ನೋಡೋಣ, ನಾನು ಯೋಚನೆ ಮಾಡುತ್ತೇನೆ. ಬಾ ಈಗ ತಿಂಡಿ ತಿನ್ನೋಣ. ನೀನು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಸಂಜೆ ಡಾಕ್ಟರ್ ಹತ್ತಿರ ಹೋಗೋಣ, ರೆಡಿಯಾಗಿರು. ನಾನು ಆಫೀಸಿಗೆ ಹೋಗುತ್ತೇನೆ, ತುಂಬ ಕೆಲಸ ಬಾಕಿ ಇದೆ ಎಂದು ಹೇಳಿ ತಿಂಡಿ ಮುಗಿಸಿ ಆಫೀಸಿಗೆ ಹೋದವನು ಯಾರಿಗೋ ಕಾಲ್ ಮಾಡಿ ಏನೇನು ಮಾಡಬೇಕು ಮತ್ತು ಯಾವ ರೀತಿಯಲ್ಲಿ ಆ ಕೆಲಸ ಮಾಡಬೇಕು ಹೇಳುವನು. ಮನೆಗೆ ಬಂದ ಅಮ್ಮ ಮಗಳು ಅಸಹನೆಯಿಂದಲೇ ತಿಂಡಿ ತಿಂದು ಏನು ಮಾಡುವುದೆಂದು ಯೋಚಿಸುತ್ತಾ ಕುಳಿತಾಗ ಕಾಲಿಂಗ್ ಬೆಲ್ ರಿಂಗಾದ ಶಬ್ದಕ್ಕೆ ಬಾಗಿಲು ತೆಗೆದ ಸುಕನ್ಯಾ ಅಲ್ಲಿದ್ದವರನ್ನು ನೋಡಿ ಆಶ್ಚರ್ಯಚಕಿತಳಾಗಿ ದೊಡ್ಡ ದೊಡ್ಡ ಕಣ್ಣುಗಳನ್ನು ಬಿಟ್ಟು ನೋಡುತ್ತಾ ಅಲ್ಲಿಯೇ ನಿಲ್ಲುವಳು. ಬಾಗಿಲ ಬಳಿ ನಿಂತವರನ್ನು ನೋಡಿ ಸುಕನ್ಯಾಳ ಮುಖ ಭಯಕ್ಕೆ ಬೆವರುವುದು. ಅರುಣ್ ಇದ್ದಾರಾ? ಇದ್ದಾನೆ. ಯಾಕೆ? ಅಷ್ಟರಲ್ಲಿ ಸುಮಾರವರು ಬಂದು ನೋಡಿ ಅವರೂ ಸಹ ಗಾಬರಿಗೊಳ್ಳುವರು. ಸರ್, ಏನಾಯಿತು? ಯಾಕೆ ನೀವು ಇಲ್ಲಿ ಬಂದಿದ್ದೀರಾ? ವಿಷಯವೇನು ಎಂದು ಹೇಳುವಿರಾ? ಅರುಣ್ ನಿಮಗೆ ಏನಾಗಬೇಕು? ಅವನು ನನ್ನ ಮಗ ಸರ್. ಹೌದಾ? ನೋಡಿ, ಅವನ ಮೇಲೆ ಒಂದು ಕಂಪ್ಲೇಂಟ್ ಇದೆ, ಕರೆಯಿರಿ ಅವನನ್ನು. ಗಾಬರಿಯಿಂದ ತಾಯಿ ಮಗಳು ಮುಖ ಮುಖ ನೋಡಿಕೊಳ್ಳುವರು. ಸರ್, ಅರುಣ್ ಮೇಲೆ ಕಂಪ್ಲೇಂಟ್ ಯಾರು ಮಾಡಿರೋದು? ಪ್ರಶಾಂತ್ ಅವರ ಕಂಪನಿಯಲ್ಲಿ ಎಷ್ಟೋ ಲಕ್ಷ ಹಣ ಕಳ್ಳತನ ಮಾಡಿದ್ದಾರೆ ನಿಮ್ಮ ಮಗ ಅರುಣ್. ಸರ್, ಅವನೇನು ಕಳ್ಳತನ ಮಾಡಿಲ್ಲ ಸರ್. ಪ್ರಶಾಂತ್ಗೆ ಎಲ್ಲೋ ತಪ್ಪಾಗಿ ತಿಳಿದುಕೊಂಡು ಬೇರೆಯವರ ಮೇಲೆ ಕೊಡುವ ಕಂಪ್ಲೇಂಟನ್ನು ಇವನ ಮೇಲೆ ಕೊಟ್ಟಿರಬೇಕು ಸರ್ ಎಂದು ಗಾಬರಿಯಿಂದ ಹೇಳುವರು ಸುಮಾ. ನೋಡಿ, ಅವರಾಗಲಿ ನಾವಾಗಲಿ ಏನು ತಪ್ಪು ಮಾಹಿತಿ ಬಂದು ಇಲ್ಲಿಗೆ ಬಂದಿಲ್ಲ. ಎಲ್ಲ ಕೂಲಂಕುಷವಾಗಿ ನೋಡಿದ್ದೇವೆ. ಅವರು ಸಾಕ್ಷಿ ಸಮೇತ ನಿಮ್ಮ ಮಗನ ಮೇಲೆ ದೂರು ನೀಡಿರುವುದು.
ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡಿ, ಕರೀರಿ ನಿಮ್ಮ ಮಗನನ್ನು ಎಂದು ಹೇಳುವಾಗ ಸುಮಾ ಅಲ್ಲಿಯೇ ಕಲ್ಲಿನಂತೆ ನಿಲ್ಲುವರು. ಪೊಲೀಸರನ್ನು ಅವರನ್ನು ನೂಕುತ್ತಾ ಒಳಹೊಕ್ಕು ಅರುಣ್ ಇರುವ ಕೋಣೆಗೆ ಹೋಗುವರು. ರೂಮಿನಲ್ಲಿ ಫೋನ್ ನೋಡಿ ಕುಳಿತಿದ್ದ ಅರುಣ್ ಪೊಲೀಸರನ್ನು ತನ್ನ ಕೋಣೆಯಲ್ಲಿ ನೋಡಿದವನು ಗಾಬರಿಯಿಂದ ಎದ್ದು ನಿಲ್ಲುವನು. ತಿಂದ ಮನೆಗೆ ಕನ್ನ ಹಾಕಿ ಎಷ್ಟು ಆರಾಮವಾಗಿ ಇದ್ದೀಯ ನೋಡು, ನಡೆಯೋ ನನ್ನ ಮಗನೇ ಎಂದು ಕಾಲರ್ ಹಿಡಿದು ಅವನನ್ನು ಹೊರಕ್ಕೆ ಎಳೆದು ತರುವರು. ಅವನನ್ನು ಹಾಲಿಗೆ ತಂದಾಗ, ಸರ್ ಪ್ಲೀಸ್ ಬಿಟ್ಟು ಬಿಡಿ ಸರ್, ಅವನೇನು ತಪ್ಪು ಮಾಡಿಲ್ಲ, ನಿಮ್ಮ ಕೈ ಮುಗಿಯುತ್ತೇನೆ, ಬಿಟ್ಟು ಬಿಡಿ ಸರ್ ಎಂದು ಅಳುತ್ತಾ ಕೇಳುವರು ಸುಮಾ. ಸುಕನ್ಯಾ ಮಾಡಿದ್ದ ಎಲ್ಲ ಪ್ಲ್ಯಾನ್ಗಳು ಪ್ರಶಾಂತ್ಗೆ ಹಾಗೂ ಎಲ್ಲರಿಗೂ ಗೊತ್ತಾಗಿತ್ತು. ಹೇಳಿದ್ದರಿಂದ ಇನ್ನೂ ಕೆಲಸಕ್ಕೆ ಹೋಗುವುದು ಸರಿಯಲ್ಲ ಎಂದು ತಿಳಿದ ಅರುಣ್ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಉಳಿದಿದ್ದ. ಇಂದು ಪೊಲೀಸರು ಬಂದು ಅವನನ್ನು ಅರೆಸ್ಟ್ ಮಾಡುತ್ತಿರುವುದು ಅದಕ್ಕಾಗಿಯೇ ಎಂದು ತಿಳಿದವನು ಅಕ್ಕ ಮತ್ತು ಅಮ್ಮನನ್ನು ನೋಡುತ್ತಾ, ನೋಡಿ ನಿಮ್ಮಿಂದಾಗಿ ಇವತ್ತು ನಾನು ಜೈಲಿಗೆ ಹೋಗುವ ಹಾಗೆ ಆಗುತ್ತಿದೆ. ಅಕ್ಕ, ಈಗಲಾದರೂ ನಿಮ್ಮ ಇಬ್ಬರ ದುರ್ಬುದ್ಧಿಯನ್ನು ಬಿಟ್ಟು ಅನುಜಾಳ ಹತ್ತಿರ ಹೋಗಿ ಕ್ಷಮೆ ಕೇಳು. ಅಮ್ಮ, ನನ್ನ ಜೈಲಿನಿಂದ ಬೇಗ ಬಿಡಿಸಿಬಿಡಮ್ಮ ಪ್ಲೀಸ್ ಎಂದು ಕೇಳುವಾಗ, ಸರ್ ನನ್ನ ಮಗನನ್ನು ಬಿಟ್ಟು ಬಿಡಿ ಸರ್ ಎಂದು ಗೋಗರೆಯುವರು. ನೋಡಿ, ಸಾಕ್ಷಿ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗ ನಾವೇನು ಮಾಡೋಕೆ ಆಗಲ್ಲ. ಮಗ ಕಳ್ಳತನ ಮಾಡಿ ದುಡ್ಡು ತಂದಾಗ ತಾಯಿಯಾದ ನಿಮಗೆ ಬುದ್ಧಿ ಹೇಳೋಕೆ ಆಗಲಿಲ್ಲ ಅಲ್ಲವಾ? ಅವನೊಂದಿಗೆ ಇನ್ನೂ ಹೆಚ್ಚಿನ ಹಣವನ್ನು ತರುವಂತೆ ಪ್ರೋತ್ಸಾಹಿಸಿದ್ದೀರಾ. ಈಗ ಅವನನ್ನು ಜೈಲಿಗೆ ಹಾಕುವಾಗ ಬೇಡ ಅಂತ ಹೇಳಲು ನಿಮಗೆ ಯಾವ ಹಕ್ಕಿದೆ? ಈಗ ಬಿಡಿ ಅಂತ ಬೇಡಿಕೊಳ್ಳಿ. ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ನಿಮ್ಮ ಅಳಿಯ, ಅವರ ಹತ್ತಿರ ಹೋಗಿ ಹೇಳಿ ಎಂದು ಅವನನ್ನು ಜೀಪಿನಲ್ಲಿ ಕೂರಿಸಿ ಕರೆದುಕೊಂಡು ಹೋಗುವರು. ಎಲ್ಲ ನಿನ್ನಿಂದಾನೇ ಆಗಿದ್ದು, ನಿನ್ನ ಜೀವನ ರೂಪಿಸೋಕೆ ಹೋಗಿ ಇವತ್ತು ನನ್ನ ಮಗ ಜೈಲು ಪಾಲಾಗುವ ಹಾಗೆ ಆಯಿತು ಎಂದು ಅಳುತ್ತಾ ಸುಕನ್ಯಾಳ ಮೇಲೆ ತಾಯಿ ಆರೋಪ ಮಾಡುವರು. ಸಾಕು ಸುಮ್ಮನಿರಮ್ಮ, ನಾನೇನು ಹೇಳಿದ್ದೆನಾ ನಿನಗೆ ಪ್ಲ್ಯಾನ್ ಮಾಡಿ ಪ್ರಶಾಂತ್ ಜೊತೆ ಮದುವೆ ಮಾಡಿಸು ಅಂತ? ಎಲ್ಲ ಪ್ಲ್ಯಾನ್ಗಳನ್ನು ನೀನೇ ಮಾಡಿ ಈಗ ನನ್ನ ಮೇಲೆ ಗೂಬೆ ಕೂರಿಸು. ಸರಿಯಾಗಿ ಹೇಳುತ್ತೀಯ ಕಣಮ್ಮ ನೀನು. ಹೌದು ಕಣೆ, ನಾನೇ ಎಲ್ಲ ಮಾಡಿದ್ದು ನಾನೇ. ಆದರೆ ಇವತ್ತು ನಾನು ನಿನಗೋಸ್ಕರ ಮಾಡಿದ್ದೆಲ್ಲ ತಪ್ಪು ಅಂತ ಅನ್ನಿಸುತ್ತಿದೆ ನನಗೆ. ಶ್ರೀಮಂತಿಕೆ ಬೇಕು ಅಂತಿದ್ದೆ ನೋಡು, ಶ್ರೀಮಂತಿಕೆಯ ಜೀವನ, ಅದಕ್ಕಾಗಿ ನಾನು ಮಾಡಿದ್ದು. ಚಿನ್ನದಂತಹ ಅನುಜಾಳ ಜೊತೆ ದ್ರೋಹ ಮಾಡಿದ್ದಕ್ಕೆ ಇವತ್ತು ನನಗೂ ಸರಿಯಾದ ಶಿಕ್ಷೆಯಾಗಿದೆ. ಅವಳ ಕಾಲ ಹತ್ತಿರ ಬಿದ್ದು ಕ್ಷಮೆ ಕೇಳುತ್ತೇನೆ. ನನ್ನ ಮಗುನ ಜೈಲಿನಿಂದ ಅವಳಿನಿಂದನೇ ಬಿಡಿಸೋಕೆ ಸಾಧ್ಯ.
ಪ್ರಶಾಂತ್ ಅವಳು ಹೇಳಿದ ಹಾಗೆ ಕೇಳುತ್ತಾರೆ. ನಾನು ಅವಳ ಹತ್ತಿರ ಹೋಗಿ ಹೇಳುತ್ತೀನಿ ಎಂದು ಹೇಳಿದವರು ಕಣ್ಣನ್ನು ಒರೆಸಿಕೊಂಡು ಹೋಗಬೇಕು ಎನ್ನುವಷ್ಟರಲ್ಲಿ ಸುಕನ್ಯಾಳ ಫೋನಿಗೆ ಪ್ರಶಾಂತ್ನ ಕರೆ ಬರುವುದು. ಕಾಲ್ ರಿಸೀವ್ ಮಾಡಿ ಹಲೋ ಎನ್ನುವಳು. ಅತ್ತ ಕಡೆಯಿಂದ ಪ್ರಶಾಂತ್, ಪೊಲೀಸ್ ಬಂದು ನಿನ್ನ ತಮ್ಮನನ್ನು ಅರೆಸ್ಟ್ ಮಾಡಿರಬೇಕಲ್ಲ, ನಾನೇ ಕಂಪ್ಲೇಂಟ್ ಕೊಟ್ಟಿರೋದು, ನೀನೇ ನಿನ್ನ ಬಾಯಿಂದ ಹೇಳಿದ್ದೀಯ ನೋಡು, ಅದೇ ಸಾಕ್ಷಿ ನನ್ನ ಹತ್ತಿರ ಇರೋದು. ಪ್ಲೀಸ್ ಪ್ರಶಾಂತ್, ಅವನನ್ನು ಬಿಡಿಸಿ ಪ್ಲೀಸ್ ಎನ್ನುವಳು. ಅವಳಿಂದ ಫೋನನ್ನು ತೆಗೆದುಕೊಂಡ ಸುಮಾರವರು, ಪ್ರಶಾಂತ್, ನಿನ್ನ ಕೈ ಮುಗಿಯುತ್ತೇನೆ ಕಣಪ್ಪ, ಅರುಣನ್ನು ಜೈಲಿನಿಂದ ಬಿಡಿಸು. ನೋಡು, ನನಗೆ ಏನು ಬೇಕಾದರೂ ಶಿಕ್ಷೆ ಕೊಡು, ಇಷ್ಟೆಲ್ಲ ಆಗೋದಕ್ಕೆ ನಾನೇ ಕಾರಣ, ಆದರೆ ನನ್ನ ಮಗುವನ್ನು ಬಿಡಿಸಿಕೊಡಪ್ಪ, ನಿನ್ನ ಕಾಲಿಗೆ ಬೇಕಿದ್ದರೂ ಬೀಳುತ್ತೇನೆ ಎಂದಾಗ, ನೋಡಿ, ನೀವು ಕೈ ಮುಗಿಯುವುದು ಕಾಲಿಗೆ ಬೀಳುವುದು ಎಲ್ಲ ಏನು ಬೇಡ, ನಿಮ್ಮ ಮಗಳು ಇದ್ದಾಳೆ ನೋಡಿ, ಅವಳಿಗೆ ಹೇಳಿ ನಾನು ಹೇಳಿದ ಹಾಗೆ ಕೇಳೋಕೆ, ಆವಾಗ ನಾನೇ ಬಿಡಿಸಿಕೊಂಡು ಬರುತ್ತೀನಿ ಎನ್ನುವನು. ಸರಿ ಕಣಪ್ಪ, ಅವಳು ನೀನು ಹೇಳಿದ ಹಾಗೇನೇ ಕೇಳುತ್ತಾಳೆ, ಆದರೆ ನನ್ನ ಮಗನನ್ನು ಬಿಡಿಸಿಕೊಡಪ್ಪ, ಇದರಲ್ಲಿ ಅವನ ಯಾವುದೇ ತಪ್ಪಿಲ್ಲ, ನಾವೇ ಹೇಳಿ ಒತ್ತಾಯ ಮಾಡಿದ್ದಕ್ಕಾಗಿ ಹಣ ತೆಗೆದಿದ್ದಾನೆ, ದಯವಿಟ್ಟು ಅವನನ್ನು ಒಮ್ಮೆ ಬಿಡಿಸು ಎಂದು ಗೋಳಾಡುವರು. ಸರಿ, ನಾನು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಮನೆಯ ಹತ್ತಿರ ಇರುತ್ತೇನೆ ಎಂದು ಹೇಳಿದವನು ಕಾಲ್ ಕಟ್ ಮಾಡುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.